ಜೀವನದಲ್ಲಿ ನಾವು ಏನಾದರೂ ಒಂದು ಕೆಲಸವನ್ನು ಮಾಡಲು ಹೊರಟಾಗ ಕೆಲವು ಸವಾಲುಗಳು ನಮ್ಗೆ ಎದುರಾಗ್ತವೆ. ಸೊ ಆ ಸವಾಲುಗಳನ್ನು ಹೇಗೆ ಎದುರಿಸಬೇಕು ಅಂತ ಹೇಳಿ ನಮ್ಗೆ ಗೊತ್ತಾಗಲ್ಲ. ಸೊ ಆ ಸವಾಲುಗಳನ್ನು ಎದುರಿಸುವಂಥ ಕೆಲವು ಪಾಯಿಂಟ್ಸ್ಗಳಿದ್ದಾವೆ. ಸೊ ವಿಡಿಯೋನ ಕೊನೆ ತನಕ ನೋಡಿ ಗೈಸ್. ಓಕೆ, ಫಸ್ಟ್ ಪಾಯಿಂಟ್, ಸವಾಲೆಂದರೆ ಪಾಠ, ಅದು ಶತ್ರು ಅಲ್ಲ. Challenges are lesson, no enemies. Guys, ನಮಗೆ ಪ್ರತಿಯೊಂದು ಸವಾಲು ಏನು ಎದುರಾಗ್ತದೆ ಅದು ನಮ್ಮೊಳಗಿನ ಶಕ್ತಿಯನ್ನು ಪರೀಕ್ಷಿಸಲು ಮಾತ್ರ ಬರ್ತದೆ ಅಂತೇಳಿ ನಾವು ತಿಳ್ಕೊಳ್ಬೇಕಾಗ್ತದೆ ಮತ್ತು ಬರೋದು ಕೂಡ ಹೌದು. ಸೊ ಏನು ಸವಾಲು ಬರ್ತದೆ ಅದು ನಮಗೆ ಕಷ್ಟ ಕೊಡಲಿಕ್ಕೆ ಬಂದದೆ ಅಂತ ಹೇಳಿ ತಿಳ್ಕೊಳ್ಳುವ ಬದಲು ಅದರಿಂದ ನಾವು ಕಲಿಯುವ, ಅದರಿಂದ ನಾವು ಕಲಿತು ಮುಂದೆ ಹೋಗುವ ಅಂತ ಹೇಳಿ ಒಂದು ಭಾವನೆ ಇಟ್ಕೊಳ್ಬೇಕು. ಸೊ ಹಾಗಿದ್ದಾಗ ಮಾತ್ರ ನಮಗೆ ಯಾವ ಸವಾಲು ಬಂದರೂ ಕೂಡ ನಾವು ಸುಲಭವಾಗಿ ಅದನ್ನು ಎದುರಿಸ್ತೇವೆ. ಮತ್ತೆ ಒಂದು ವ್ಯರ್ಥ ಪ್ರಯತ್ನವೂ ಕೂಡ ನಮಗೆ ಒಂದು ಒಳ್ಳೆಯ ದಾರಿಯನ್ನು ಕೊಡ್ತದೆ ಗೈಸ್. ಸೆಕೆಂಡ್ ಪಾಯಿಂಟ್, ಭಯವನ್ನು ಸ್ವೀಕರಿಸಿ. ಯಾವುದೇ ಕೆಲಸವನ್ನು ನೀವು ಮಾಡಲು ಹೊರಟಾಗ ಭಯ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಆ ಥರ ಯೋಚನೆ ಮಾಡಬೇಡಿ. ಯಾಕಂದರೆ ಯಾವುದೇ ಕೆಲಸ ಮಾಡಬೇಕಾದ್ರೆ ಭಯ ಅಂತ ಬರುತ್ತೆ. ಸೊ ಆ ಭಯದಿಂದ ನಾವು ಮುನ್ನುಗ್ಗಿದ್ರೆ ಮಾತ್ರ ಶೌರ್ಯದಿಂದ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಲು ಸಾಧ್ಯ. ನಾವು ಏನು ಗುರಿ ಇಟ್ಕೊಂಡಿರ್ತೇವೆ ಆ ಗುರಿ ಹತ್ರ ಮುಟ್ಲಿಕ್ಕೆ ಸಾಧ್ಯ. ಸೊ ಹಾಗಾಗಿ ಆ ಭಯವನ್ನು ಬಂದರೆ ಅದರಿಂದ ನನ್ನ ಕಡೆ ಇದು ಆಗಲ್ಲ, ಭಯಪ್ಪ ನನಗೆ ಹೇಳಿ ಅಂತ ಹೇಳ್ಕೊಂಡು ನೀವು ಅಂದ್ಕೊಳ್ಳೋದಕ್ಕಿಂತ ಅದರಿಂದ ಕಲಿಯೋಣ, ಏನಾಗತ್ತೆ ಆಗಲಿ ಮುಂದೆ ಅಂತೇಳಿ ನುಗ್ತಾ ಇರಿ ಗೈಸ್. ಥರ್ಡ್ ಪಾಯಿಂಟ್, ಸಮಸ್ಯೆ ಏನಾದರೂ ಬಂದಾಗ ರಿಯಾಕ್ಟ್ ಮಾಡದೆ ರೆಸ್ಪಾಂಡ್ ಮಾಡಿ. Respond, don't react. So ನಿಮ್ಗೆ ಏನಾದರೂ ಒಂದು ಸಮಸ್ಯೆ ಬಂತು, ಒಂದೇನಾದರೂ ಸವಾಲು ಎದುರಾಯಿತು ನಿಮ್ಮ ಕೆಲಸದ ಮುಂದೆ ಅಂತ ಹೇಳಿದಾಗ ತಕ್ಷಣ ಅದಕ್ಕೆ ರಿಯಾಕ್ಟ್ ಮಾಡೋದ್ರಿಂದ ಯಾವುದೇ ಆಗಲಿ ನಿಮಗೆ ರಿಸಲ್ಟ್ ಸಿಗಲ್ಲ. ಸೊ ಹಾಗಾಗಿ ಯೋಚನೆ ಮಾಡಿ, ತಾಳ್ಮೆ ತಗೊಳ್ಳಿ, ಹೇಗೆ ಮಾಡಿದರೆ ಹೇಗಾಗತ್ತೆ ಅಂತ ಹೇಳಿ ಸ್ವಲ್ಪ ಥಿಂಕ್ ಮಾಡಿ. ಆವಾಗ ನೀವು ಅದಕ್ಕೆ ರೆಸ್ಪಾಂಡ್ ಮಾಡಿದ್ದೆ ಆದರೆ ನಿಮ್ಮ ಏನು ಕೆಲಸ ಇರುತ್ತೆ, ಏನು ಸವಾಲು ಬಂದಿರುತ್ತೆ, ನಿಮಗೆ ಕಷ್ಟ ಬಂದಿರುತ್ತೆ, ಅದು ಸಿಂಪಲ್ ಆಗಿ ಹೋಗಲಾಡಿಸ್ಬೋದು ಗೈಸ್. ಇನ್ನು ಫೋರ್ತ್ ಪಾಯಿಂಟ್, ಪ್ರತಿಯೊಂದು ಸಮಸ್ಯೆಗೂ ಕೂಡ ಒಂದು ಪರಿಹಾರ ಇದ್ದೇ ಇರುತ್ತೆ. So every problem has a solution. So ಯಾವುದು ಶಾಶ್ವತ ಅಲ್ಲ. ಯಾವುದೇ ಸಮಸ್ಯೆ ಬಂದರೂ ನಮಗೆ ಅದು ಯಾವ ಕಾರಣಕ್ಕೂ ಶಾಶ್ವತ ಅಂತೂ ಅಲ್ಲ. ಸೊ ಸ್ವಲ್ಪ ತಾಳ್ಮೆ ತಗೊಳ್ಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಏನಾದರೂ ಒಂದು ನಮಗೆ ಸಮಸ್ಯೆ ಬಂತಂದರೆ ತಕ್ಷಣ ಪರಿಹಾರ ಆಗಬೇಕು ಅಂತ ಹೇಳ್ಕೊಂಡು ಮೈಂಡ್ ಬ್ಲಾಕ್ ಮಾಡ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಸೊ ಹಾಗಾಗಿ ನಾವೇನು ಮಾಡ್ಬೇಕಂತ ಹೇಳಿದ್ರೆ ಸ್ವಲ್ಪ ತಾಳ್ಮೆ ತಗೊಳ್ಬೇಕಾಗ್ತದೆ. ಏನು ಸಮಸ್ಯೆ ಬಂದಿದೆ ಅಂತ ಕುಲಂಕುಷವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಗ್ತದೆ, ಆದರೂ ಖಂಡಿತವಾಗಿ ನಿಮಗೆ ಏನು ಸಮಸ್ಯೆ ಆಗಿದೆ ಆ ಸಮಸ್ಯೆಗೆ ಪರಿಹಾರ ಅಂತೂ ಸಿಕ್ಕೇ ಸಿಗತ್ತೆ. ಸೊ ತಾಳ್ಮೆ ಒಂದು ಇಟ್ಕೊಳ್ಬೇಕಾಗತ್ತೆ. ಸೊ ಗೈಸ್, ಇನ್ನು ಫಿಫ್ತ್ ಪಾಯಿಂಟ್, ನಾವು ಮನಸ್ಸು ಬದಲಾಗಿದೆ ಅಂದರೆ ಜೀವನ ಬದಲಾಗದಂತೆ ಪಕ್ಕ ಗೈಸ್. ಇದು mind set is equal to life. ನೀವು ಸವಾಲನ್ನು ನೋಡುವ ದೃಷ್ಟಿಕೋನವೇ ನಿಮ್ಮ ಬದುಕನ್ನು ರೂಪಿಸುತ್ತದೆ ಗೈಸ್. ಅಂತ ಹೇಳಿದ್ರೆ ನೀವು ಪಾಸಿಟಿವ್ ಥಿಂಕಲ್ಲಿ ಏನಾದರೂ ಒಂದು ಸಮಸ್ಯೆ ಬಂದಾಗ, ಅಂದರೆ ಸವಾಲು ಬಂದಾಗ ಅದನ್ನು ನೋಡಿದ್ರೆ ಪಾಸಿಟಿವ್ ಕಾಣುತ್ತೆ, ಅಂದರೆ ಒಳ್ಳೆ ರೀತಿಯಲ್ಲೇ ಕಾಣುತ್ತೆ. ಅದೇ ನೀವು ನೆಗೆಟಿವ್ ಥಿಂಕಿಂಗಲ್ಲಿ ನೋಡಿದ್ರೆ ನೆಗೆಟಿವ್ ಆಗಿ ಕಾಣುತ್ತೆ. ಸೊ ಇಲ್ಲಿ ಎಲ್ಲವೂ ಕೂಡ ಮನಸ್ಸಿಂದನೇ ಆಟ ಆಡುವಂಥದ್ದು. ಅಂದರೆ ನಿಮ್ಮ ಮೈಂಡ್ ಸೆಟ್ ಹೇಗಿರುತ್ತೆ, ನೀವು ಮೈಂಡ್ ಸೆಟ್ಟಿಗೆ ಹೇಗೆ ಪ್ರಿಪೇರ್ ಮಾಡಿರ್ತೀರಾ, ಸೊ ಆ ರೀತಿಯಲ್ಲಿ ಪ್ರತಿಯೊಂದು ಸಮಸ್ಯೆಯೂ ಕೂಡ ಆ ರೀತಿ ಇರುತ್ತೆ. ನೀವು ಹೇಗೆ ಥಿಂಕ್ ಮಾಡ್ತೀರಾ ಏನಂತೇಳಿ. ಒಂದು ಸಮಸ್ಯೆ ಬಂತಂದರೆ ಸಡನ್ಲಿ ನಾವು ನೆಗೆಟಿವ್ ಥಿಂಕ್ ಮಾಡಿಕೊಂಡೇ ಹೊರಟ್ರೆ ಸೊ ಅಲ್ಲಿ ನೆಗೆಟಿವ್ ಆಗಿ ಹೋಗುತ್ತೆ, ಆ ಸಮಸ್ಯೆ ಕೂಡ ಹಾಗೆ ಇದ್ದು ಹೋಗುತ್ತೆ, ನಮಗೆ ಪ್ರಾಬ್ಲಮ್ ಇನ್ನೂ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಏನು ಮಾಡಬೇಕಂತ ಹೇಳಿದ್ರೆ, ನಿಮಗೆ ಏನಾದರೂ ಒಂದು ಸವಾಲು ಬಂತು ನಿಮ್ಮ ಎದುರಿಗೆ ಅಥವಾ ನಿಮ್ಮ ಸಮಸ್ಯೆ ಬಂತಂತ ಹೇಳಿದಾಗ ನಿಧಾನವಾಗಿ ಯೋಚನೆ ಮಾಡಿಕೊಂಡು ಅದು ಯಾವ ರೀತಿ ನಾವು ಹೋಗಲಾಡಿಸ್ಬೋದು ಅಂತ ಹೇಳಿ ತಿಳ್ಕೊಂಡು ಸೊ ಈಸಿಯಾಗಿ ಪಾಸಿಟಿವ್ ಥಿಂಕಲ್ಲಿ ಹೋದರೆ ಎಲ್ಲವೂ ಕ್ಲಿಯರ್ ಆಗಿರುತ್ತೆ. ಗೈಸ್, ವಿಡಿಯೋ ಯೂಸ್ಫುಲ್ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಹಾಗೆ ಇಂತಹ ಮುಂದಿನ ಮೋಟಿವೇಶನ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Okay, love you guys.